ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸ್ನ್ಯಾಕ್ಸ್ ಮಾಡೋದು ತೋರಿಸ್ಕೊಡ್ತೀನಿ ರೊಟ್ಟಿಯಲ್ಲಿ. ನೋಡಿ, ಒಂದು 7 ರೊಟ್ಟಿ ಇದೆ ಇದು. ಈರುಳ್ಳಿ ಒಂದು 2-3 ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, 2 ಟೊಮೊಟೊ, ಅರ್ಧ ನಿಂಬೆಹಣ್ಣು ಬೇಕು, ಕೊತ್ತಂಬರಿ ಸೊಪ್ಪು. ಇದನ್ನು ನಾನಿವಾಗ ಮಿಕ್ಸಿಯಲ್ಲಿ ಸಣ್ಣಗೆ ರುಬ್ಕೊತೀನಿ. ನೀರು ಹಾಕ್ಲ್ದಂಗೆ ಪುಡಿ ಪುಡಿ ಮಾಡೋದು. ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಮಿಕ್ಸಿಯಲ್ಲಿ ಹಾಕ್ಕೋಬೇಕು. ಚಿಕ್ಕ ಮಿಕ್ಸಿಯಲ್ಲಿ ತೊಗೊಂಡಿದ್ದೀನಿ, ಯಾಕಂದರೆ ಪುಡಿ ಪುಡಿ ಆಗುತ್ತೆ ಇದರಲ್ಲಿ. ಈ ಥರ ನೋಡಿ, ಈ ಥರ ಮಾಡಿರೋದು. ಒಂಚೂರು ನೀರು ಹಾಕ್ಬಿಟ್ಟು ಸ್ವಲ್ಪ ಹಾಕ್ಬೇಕು, ಭಾಳ ಅಲ್ಲ. ನೋಡಿ, ಈ ಥರನೇ ರುಬ್ಕೋಬೇಕು ನೀವು, ಈ ಥರ. ಒಂದು ನೋಡಿ, ಕಡಾಯಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊತಿದ್ದೀನಿ. ಸಾಸಿವೆ ಹಾಕ್ಕೊಳೋಣ. ಸಾಸಿವೆ ನೋಡಿ ಚಟಪಟ ಅಂತೈತಿ. ಒಂದು ಈರುಳ್ಳಿ ದೊಡ್ಡ ಗಾತ್ರದ್ದು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಒಂದು 3-4 ಕಟ್ ಮಾಡಿರೋದು, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕೋಣ. ಇಲ್ಲ ಸ್ವಲ್ಪ ಸೈಡಲ್ಲಿ ಫ್ರೈ ಮಾಡ್ಕೊಳೋಣ. ಸ್ವಲ್ಪ ಫ್ರೈ ಆದರೆ ಸಾಕು, ಎರಡನ್ನೂ ಮಿಕ್ಸ್ ಮಾಡ್ಕೊಂಬಿಡೋದು, ಈರುಳ್ಳಿ ಅದನ್ನು. ಈ ಥರ ನೋಡಿ, ಎರಡು ಮಿಕ್ಸ್, ಎರಡನ್ನೂ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಖಾರದ ಪುಡಿ ಅರ್ಧ ಸ್ಪೂನು, ಅರಿಶಿನ ಪುಡಿ ಸ್ವಲ್ಪ, ಎಲ್ಲ 1/4 ಸ್ಪೂನ್ ಇರುತ್ತೆ. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಇವಾಗ ಟೊಮೊಟೊ ಹಾಕೋಣ, 2 ಮೀಡಿಯಮ್ ಸೈಜ್ ಟೊಮೊಟೊ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳೋಣ, ನೀಟಾಗಿ ತಿರ್ಗಿಸ್ಕೊಳೋಣ. ಒಂದೇ ಒಂದು 5 ನಿಮಿಷಕ್ಕೋಸ್ಕರ ಇದನ್ನು ಮುಚ್ಚಿಡೋಣ. ಇದು ನೀರು ಸಿಮಿಸ್ಬಿಟ್ಟಿಟ್ಟಿದ್ನಲ್ಲ, ಸೇಮ್ ಅವಲಕ್ಕಿ ಮಾಡೋ ಥರನೇ ಬ್ರೇಕ್ಫಾಸ್ಟ್ಗೂ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಕ್ವಾರ್ಟರ್ ಸ್ಪೂನ ಇದು ಸಕ್ಕರೆ. ಏನಿಲ್ಲ ಅಂದರೆ ಒಂದು ಅರ್ಧ ಸ್ಪೂನು ಸಕ್ಕರೆ, ಅರ್ಧ ನಿಂಬೆಹಣ್ಣು ಅಷ್ಟೇ ಹಿಂಡ್ಕೋಬೇಕೆಲ್ಲ. ಅವಲಕ್ಕಿನ ನಾವು ಇದೇ ಥರ ತಾನೇ ಮಾಡೋದು. ಇದನ್ನು ಓಪನ್ ಮಾಡೋಣ, ಮಿಕ್ಸ್ ಮಾಡ್ಕೊಳೋಣ. ಚೆನ್ನಾಗಿ ಮೆಲ್ಟ್ ಆಗಿದೆ ನೋಡಿ, ಇವಾಗ ಚೆನ್ನಾಗಿ ಗೊಜ್ಜು ಥರ ಬಂದಿದೆ. ಇದನ್ನು ಇವಾಗ ನಾವು ಮಿಕ್ಸ್ ಮಾಡ್ಕೊಳೋಣ. ಎಷ್ಟು ಚೆನ್ನಾಗಿದೆ ನೋಡಿ, ಸೇಮ್ ಅವಲಕ್ಕಿ ಥರನೇ ಬರುತ್ತಿದೆ. ದೊಡ್ಡ ದೊಡ್ಡದಿದ್ದರೆ ಈ ಥರ ಮಾಡ್ಕೊಳ್ಳಿ. ಹಾಂ, ಇವಾಗ ಇದನ್ನು ಇದರಲ್ಲಿ ಹಾಕೋಣ.
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ನೋಡೋ, ರೊಟ್ಟಿ ಇದ್ರೂ ವೇಸ್ಟ್ ಆಗಲ್ಲ. ಈ ಥರ ನೀವು ಮಾಡ್ಕೋಬೋದು. ಯಾವ ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಕೂಡ ಮಾಡ್ಬೋದು ಈ ಥರ ನೀವು ಪುಡಿ ಮಾಡಿಬಿಟ್ಟು. ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಗ್ಯಾಸ್ ಬಂದ್ ಮಾಡಿಬಿಟ್ಟು ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು. ಅಷ್ಟೇ, ಮಿಕ್ಸ್ ಮಾಡಿ ಸರ್ವ್ ಮಾಡೋದು.